ನಮಸ್ಕಾರ ಎಲ್ಲ RCB ಫ್ಯಾನ್ಸ್ಗಳಿಗೆ. ಸಿ ಎಸ್ ಕೆ ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿದಂತ RCB ಹುಡುಗರು ಡ್ರೆಸ್ಸಿಂಗ್ ರೂಮ್ ನಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರು, ಯಾರ್ಯಾರು ಏನೇನ್ ಹೇಳಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ಗೆ ಎಲ್ಲ ಆಟಗಾರರು ತುಂಬಾನೇ ಸೆಲೆಬ್ರೇಷನ್ ಅನ್ನ ಮಾಡಿದ್ರು ಮೈದಾನದಲ್ಲಿ. ಆ ಬರೀ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಇದ್ದವರು ಮಾತ್ರ ಅಲ್ಲ, ಹೊರಗಡೆ ಬೆಂಚ್ ಕಾದವರು ಕೂಡ ಎಲ್ಲ ಫುಲ್ ಸಖತ್ ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದ್ರು. ಆ ಯಶ್ ದಯಾಳ್ಗೆ ಆ ಸಂಕಟ್ ನಿವಾರಕ್ ನೀನು ಅನ್ನೋ ಒಂದು ಮಾತನ್ನ ಹೇಳೋ ಮೂಲಕ ಅವ್ರನ್ನ ಹುರಿದುಂಬಿಸಿದ್ರು. ಇನ್ನು ರೊಮೇರಿಯಾ ಶೆಫರ್ಡ್ ಬ್ಯಾಟಿಂಗಿಗೆ what a innings ಅಂತ ಹೇಳ್ಬಿಟ್ಟು ಪ್ಲೇಯರ್ಸ್ ಗಳೆಲ್ಲ ಫುಲ್ ಅಪ್ರಿಸಿಯೇಷನ್ ಮಾಡಿದ್ರು. ಆ ಇನ್ನು ಡ್ರೆಸ್ಸಿಂಗ್ ರೂಮ್ ಅಂತೂ ಫುಲ್ ಸಖತ್ ಎಂಜಾಯ್ ಮಾಡ್ಕೊಂಡು ಫುಲ್ ಒಂಥರ ಸಂತಸದ ವಾತಾವರಣ ಇತ್ತು. ಆ ಎಂದಿನಂತೆ ಆಟಗಾರರು ಮಾತಾಡುವಂತ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಯ್ತು. ಮೊದಲಿಗೆ Tim David ಅವರು ಮಾತಾಡ್ತಾರೆ. ಆ Tim David, what a innings, ಎಂತ ಮ್ಯಾಚ್ ಆಡಿದ್ವಿ, ಸೂಪರ್ ಆಗಿತ್ತು ಮ್ಯಾಚ್ ಮಾತ್ರ. ಅದರಲ್ಲೂ ಸಹ ಫಸ್ಟ್ ಓಪನಿಂಗ್ ಇದೆಯಲ್ಲ, ಓಪನಿಂಗ್ ಏನ್ ನಮಗೆ ತಂದ್ಕೊಟ್ರು ವಿರಾಟ್ ಮತ್ತೆ ಬೆತ್ತಲ್, ಅದ್ಭುತವಾದಂತಹ ಓಪನಿಂಗ್. ಅದರಲ್ಲೂ ಜೇಕಬ್ ಬೆತ್ತಲ್ ಅವರು ತನ್ನ IPL ನ ಎರಡನೇ ಮ್ಯಾಚ್ ನಲ್ಲಿ ಫಿಫ್ಟಿ ಹೊಡೆಯೋದು ಅದು ಅಷ್ಟು ಸುಲಭ ಅಲ್ಲ. ಒಂದೊಳ್ಳೆ ಬ್ಯಾಟಿಂಗ್ ಆಡಿದ್ರು ಬೆತ್ತಲ್ ಅವರು. ಆ ಇನ್ನು ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಆಡ್ತಾ ಇದ್ರೆ ನೋಡೋಕೆ ಚಂದ. ಇನ್ನು ಅವ್ರು ಬ್ಯಾಟಿಂಗ್ ಆಡ್ತಾ ಇದ್ರೆ ಇಷ್ಟು ಈಸಿನಾ ಬ್ಯಾಟಿಂಗು ಅನ್ನೋದು ಅನ್ಸ್ಬಿಡುತ್ತೆ, ಆ ರೀತಿಯಲ್ಲಿ ಆಡಿದ್ರು. ಪರ್ಫೆಕ್ಟ್ ಶಾಟ್ಸ್ ಗಳನ್ನ ಹೊಡಿತಾ ಇದ್ರು ವಿರಾಟ್ ಕೊಹ್ಲಿ ಅವರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ ಇನ್ನು ಹೋಗ್ತಾ ಹೋಗ್ತಾ ಹಾಗೆ ಆ ನಂದು ಮತ್ತೆ ರೊಮೇರಿಯೋ ಅವ್ರದ್ದು ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬಂತು ಅಂತೇಳಿ ನಗಾಡ್ಕೊಂಡು ಹೇಳಿದ್ರು. ಅವಾಗ ಇಡೀ ಡ್ರೆಸ್ಸಿಂಗ್ ರೂಮ್ ಫುಲ್ ನಗಾಡ್ತಾ, ಯಾಕಂತ ಹೇಳಿದ್ರೆ ಆ ಇಬ್ರು ಪಾರ್ಟ್ನರ್ಶಿಪ್ ಅಲ್ಲಿ ಡೇವಿಡ್ ಅವರ ಕಾಂಟ್ರಿಬ್ಯೂಷನ್ ಕೇವಲ ಎರಡು ರನ್ ಇತ್ತು. ಇನ್ನು ಫುಲ್ ರೊಮೇರಿಯೋ ಅವರೇ ಐವತ್ತ ನಾಲ್ಕು ರನ್ ಅನ್ನ ಹೊಡೆದಿದ್ದು. ಯಾಕಂದ್ರೆ ಡೇವಿಡ್ Tim David ಅವರಿಗೆ ಬ್ಯಾಟಿಂಗ್ ಸಿಗ್ಲಿಲ್ಲ, ಮೂರ್ ಬಾಲಲ್ಲಿ ಎರಡು ರನ್ ಹೊಡಿಬೇಕಾಯ್ತಷ್ಟೇ. ಉಳಿದಿದ್ ಫುಲ್ ಬಾಲ್ ಏನ್ ಎರಡು ಓವರ್ ಹೋಯ್ತು, ಫುಲ್ ರೊಮೇರಿಯೋ ಅವ್ರು ಆಡಿದ್ರು. ಆ ಟೈಮಲ್ಲಿ ನಂದು ರೊಮೇರಿಯೋದು ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬಂತು ಅಂತ ಹೇಳಿದಾಗ ಎಲ್ಲರೂ ಕೂಡ ನಗಾಡಿದ್ರು. ಹ್ಮ್ ತಮಾಷೆ ಆಗಿತ್ತು. ಇನ್ನು ಜಿತೇಶ್ ಶರ್ಮಗೂ ಕಾಲ ಕೂಡ ಕಾಲ್ ಎಳೆದ್ರು. ಆ ಈ ಮ್ಯಾಚ್ ಅಲ್ಲಿ ನಿಂದೇನಪ್ಪ ಕಾಂಟ್ರಿಬ್ಯೂಷನ್ ಅಂತ ಹೇಳ್ಬಿಟ್ಟು ಕಾಲ್ ಎಳೆದ್ರು. ಇಷ್ಟೆಲ್ಲ ಕಾಲ್ ಎಳಿತಾ ಇದ್ರು ಸಹ ನಮ್ಮ ವಿರಾಟ್ ಕೊಹ್ಲಿ ಅವ್ರು ಮಾತ್ರ ಫುಲ್ ಸೈಲೆಂಟ್ ಆಗಿ ಕಿವಿಗೆ ಹೆಡ್ಫೋನ್ ಹಾಕೊಂಡು ಕೂತಿದ್ರು. ಯಾಕೋ ಏನೋ ಗೊತ್ತಿಲ್ಲ, ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ರು. ಮೊನ್ನೆ ಮ್ಯಾಚ್ ನಲ್ಲೂ ಸಹ ಅವರು ತುಂಬಾ ಏನು ಸೆಲೆಬ್ರೇಷನ್ ಮಾಡ್ಲಿಲ್ಲ, ಅದ್ ಯಾಕೆ ಅನ್ನೋದು ಗೊತ್ತಿಲ್ಲ ಎಲ್ಲರಿಗೂ. ಒಂದ್ ಕಡೆ ಎಲ್ಲ ಲಾಸ್ಟ್ ಅಲ್ಲಿ ಲಾಸ್ಟ್ ಓವರ್ ಅಲ್ಲಿ ಕ್ಯಾಚ್ ಬಿಟ್ಟಿದ್ದಕ್ಕೆ ಏನಾರೆ ಆ ಹಂಗೆ ಆಯ್ತಾ ಅನ್ನೋದು ಗೊತ್ತಿಲ್ಲ. ಇನ್ನು ಆ ಒಂದು ಫೋಟೋಗೆ ಲೈಕ್ ಕೊಟ್ಟಿದ್ ಕಾಂಟ್ರವರ್ಸಿ ಆಗಿತ್ತು, ಅದೇನಾರ ಯಾಕೆ ಆ ವಿರಾಟ್ ಕೊಹ್ಲಿ ಅವರು ಸೈಲೆಂಟ್ ಆದ್ರ ಗೊತ್ತಿಲ್ಲ. ಒಟ್ನಲ್ಲಿ ಮ್ಯಾಚ್ ಅಲ್ಲೂ ಸೆಲೆಬ್ರೇಷನ್ ಮಾಡಿರ್ಲಿಲ್ಲ. ಇನ್ನು ಡ್ರೆಸ್ಸಿಂಗ್ ರೂಮ್ ನಲ್ಲೂ ಅಷ್ಟೇನು ಆ ಜೋಶಲ್ಲಿ ಇರ್ಲಿಲ್ಲ, ಫುಲ್ ಸೈಲೆಂಟ್ ಆಗಿ ಹೆಡ್ಫೋನ್ ಹಾಕೊಂಡು ಸೀರಿಯಸ್ ಆಗಿ ಕೂತಿದ್ರು. ಇನ್ನು ನೆಕ್ಸ್ಟ್ ಮೊಬಾಟ ಮೊಬಾಟ್ ಅವರು ಮಾತಾಡಿದ್ರು. ಫಸ್ಟ್ ಓಪನರ್ ಇಬ್ರು ಕ್ವಾಲಿಟಿ ಪ್ಲೇಯರ್ಸ್ಗಳು ಒಂದ್ ಒಳ್ಳೆ ರನ್ ತಂದ್ಕೊಂಡ್ರು, ಕ್ವಾಲಿಟಿ ಆಟ ಆಡಿದ್ರು. ಮಿಡಲ್ ಓವರ್ ನಲ್ಲಿ ಮಿಡಲ್ ಆರ್ಡರ್ ನಲ್ಲಿ ಸ್ವಲ್ಪ ನಮಗೆ ತೊಂದರೆ ಆಯ್ತು, ಪರವಾಗಿಲ್ಲ, ನೆಕ್ಸ್ಟ್ ಮ್ಯಾಚ್ ಗಳಲ್ಲಿ ಅದನ್ನ ತಿದ್ಕೋತೀವಿ. ಸದ್ಯಕ್ಕಂತೂ ಅದ್ಭುತವಾಗಿ ಎಲ್ಲರೂ ಆಡಿದ್ದಾರೆ, ಬೌಲಿಂಗ್ ಇರ್ಬೋದು ಬ್ಯಾಟಿಂಗ್ ಇರ್ಬೋದು ಅನ್ನೋ ಒಂದು ಮಾತನ್ನ ಆ ಹೇಳಿದ್ರು. ಇನ್ನು ನಮ್ಮ ಸಂಕಟ್ ನಿವಾರಕ್ ಯಶ್ ದಯಾಳ್ ಅವ್ರು ಕೂಡ ಫೀಲ್ಡ್ ಅಲ್ಲಿ ಮಾತಾಡ್ತಾರೆ. ಆ, ನಾನು ಏನು ಬೌಲಿಂಗ್ ಮಾಡೋಂಥ ಟೈಮಲ್ಲಿ ನಾನು ಯಾವುದನ್ನು ಲೆಕ್ಕ ಹಾಕ್ಲಿಲ್ಲ, ಬರೀ ನೆಕ್ಸ್ಟ್ ಬಾಲ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ಸ್ಕೋರ್ ಬೋರ್ಡ್ನ ನೋಡ್ತಾ ಇರ್ಲಿಲ್ಲ, ಕ್ರೌಡ್ ಕೂಗ್ತಿರೋದನ್ನ ನಾನು ಕೇಳಿಸ್ಕೊತಾ ಇರ್ಲಿಲ್ಲ. ಒಂದು ಸಿಕ್ಸ್ ಹೋದಾಗ, ನೋ ಬಾಲಿಗೆ ಸಿಕ್ಸ್ ಹೋದಾಗ್ಲೂ ಸಹ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ನೆಕ್ಸ್ಟ್ ಬಾಲ್ ನಾನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಂಡೆ ಅನ್ನೋ ಒಂದು ವಿಚಾರವನ್ನು ಸಹ ಹೇಳಿದ್ರು. ಇನ್ನು ಡೇ Tim David ಅವರು ದಯಾಳ್ ವಿಚಾರವಾಗೂ ಮಾತಾಡಿದ್ರು. ಆ ಅದ್ಭುತವಾಗಿ ಆಡ್ಸಿದ್ರು. ನೋ ಬಾಲಿಗೆ ಒಂದು ಸಿಕ್ಸ್ ಕೊಟ್ಟಾಗ ಫ್ರೀ ಹಿಟ್ ಅಲ್ಲೂ ಸಹ ರನ್ ಕೊಡದೆ ಕಂಟ್ರೋಲ್ ಮಾಡಿದ್ರು. ಲಾಸ್ಟ್ ಮೂರ್ ಬಾಲು ನಾನಂತೂ ತುಂಬಾ ಯೋಚನೆ ಮಾಡಿದೆ, ಸಿಕ್ಸ್ ಹೋದಾಗ ಹೋಯ್ತು ಮ್ಯಾಚ್ ಅಂತೇಳಿ. ಆದ್ರೆ ಲಾಸ್ಟ್ ಮೂರ್ ಬಾಲ್ ಅಲ್ಲಿ ದಯಾಳ್ ಅವರು ಕಂಟ್ರೋಲ್ ಮಾಡಿದಿದೆಯಲ್ಲ, ಅದು ಅದ್ಭುತ, ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳಿದ್ರು. ಇನ್ನು ನಮ್ಮ ಮೆಂಟರ್ ದಿನೇಶ್ ಕಾರ್ತಿಕ್ ಅವರು ಸಹ ಮಾತಾಡಿದ್ರು. ಆ ರೊಮೇರಿಯೋ ಶೆಫರ್ಡ್ ಬಗ್ಗೆ ಆಕ್ಚುಲಿ ಅವ್ರು ಮಾತಾಡಿದ್ದು ಅದೇನು ಅಂತ ಹೇಳಿದ್ರೆ, ರೊಮೇರಿಯೋ ಶೆಫರ್ಡ್ ಯಾವಾಗ್ಲೂ ಸಹ ನಗಾಡ್ತಾ ಇರ್ತಾರೆ, ಅವ್ರ ಫೇಸಲ್ಲಿ ಯಾವಾಗ್ಲೂ ಸ್ಮೈಲ್ ಇದ್ದೇ ಇರುತ್ತೆ. ಆ, ನಾವು ಕೂಡ ಆ ಪ್ರತಿ ಮ್ಯಾಚಲ್ಲೂ ಸಹ ರೊಮೇರಿಯೋ ಅವರಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಇಂಟೆಂಟ್ ಇತ್ತು. ಆದ್ರೆ ಏನ್ ಮಾಡ್ತೀರಾ, ಎಲ್ಲೂ ಆ ಅವಕಾಶ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆ ಹಾಗಾಗಿ ನಾ ಅವರು ಟೀಮಲ್ಲಿ ಅವಕಾಶ ಸಿಕ್ಲಾಗೂ ಅಷ್ಟೇ, ಸಿಗದೆ ಇದ್ದಾಗ್ಲೂ ಅಷ್ಟೇ ಒಂದೇ ರೀತಿ ಇರ್ತಿದ್ರು. ಫೇಸಲ್ಲಿ ಯಾವಾಗ್ಲೂ ನಗು ಇರ್ತಾ ಇತ್ತು. ಸಿ ಎಸ್ ಕೆ ವಿರುದ್ಧ ಅವ್ರನ್ನ ಆಡಿಸ್ಬೇಕು ಅನ್ನೋದು ಒಂದು ಬಂತು ಥಾಟು. ಆ ಟೈಮಲ್ಲಿ ನಾವು ಆಡ್ಸಿದ್ವಿ. ಕೊಟ್ಟ ಅವಕಾಶವನ್ನು ಅವರು ಅದ್ಭುತವಾಗಿ ಉಪಯೋಗಿಸ್ಕೊಂಡ್ರು. ನಿಜವಾಗ್ಲೂ ರೊಮೇರಿಯಾ ಶಾಟ್ಗಳು ಮಾತ್ರ ಅದ್ಭುತವಾಗಿತ್ತು. ಅದ್ಭುತವಾದ ಆಟಗಾರ. ಅವ್ರ ಫೇಸಲ್ಲಿ ನಗು ಹೇಗಿರುತ್ತೋ ಬ್ಯಾಟಿಂದ ರನ್ ಕೂಡ ಹಾಗೆ ಬರುತ್ತೆ ಅನ್ನೋ ಒಂದು ಮಾತನ್ನ ದಿನೇಶ್ ಕಾರ್ತಿಕ್ ಅವ್ರು ಹೇಳಿದ್ರು. ಒಟ್ನಲ್ಲಿ ಸಿ ಎಸ್ ಕೆ ವಿರುದ್ಧ ಗೆದ್ದ ಮೇಲೆ ಇಡೀ ಡ್ರೆಸ್ಸಿಂಗ್ ರೂಮ್ ಒಂದು ಫುಲ್ ಸಖತ್ ಎಂಜಾಯ್ಮೆಂಟ್ ಇಂದ ಕೂಡಿದೆ. ಡ್ರೆಸ್ಸಿಂಗ್ ರೂಮ್ ನಲ್ಲಿ ಒಂದಿಷ್ಟು ಮಾತುಕತೆಗಳು ನಡೆದಿವೆ, ಒಂದಿಷ್ಟು ತಮಾಷೆ ಮಾಡಿಕೊಂಡು ಒಂದಿಷ್ಟು ಸೀರಿಯಸ್ನೆಸ್ ವಿಚಾರಗಳನ್ನು ಸಹ ಡಿಸ್ಕಸ್ ಮಾಡಿದ್ದಾರೆ. ನೆಕ್ಸ್ಟ್ ಮ್ಯಾಚ್ಗಳಲ್ಲೂ ಇದೇ ರೀತಿ ಆಡ್ತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳಿದ್ದಾರೆ. ಇದು ಸದ್ಯದ ಅಪ್ಡೇಟು.